Friends, ಎಲ್ಲರಿಗೂ ನಮಸ್ಕಾರ. ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಡಿಯರ್ ಫ್ರೆಂಡ್ಸ್, ಈಗಾಗಲೇ ಪಿ ಎಸ್ ಟಿ ಆರ್ ಮತ್ತು G P S T R, H S T ಆರಿಗೆ ಸಂಬಂಧಿಸಿದ ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರದ ಜೊತೆಗೆ ಶೈಕ್ಷಣಿಕ ಮನೋವಿಜ್ಞಾನದ ಪ್ರಶ್ನೆಗಳು ಹೇಗೆಲ್ಲ ಬರುತ್ತೆ ಅಂತಕ್ಕಂಥ ಪ್ರಶ್ನೆಗಳನ್ನು ಆಧಾರವಿಟ್ಟುಕೊಂಡು ಹಿಂದೆ ಬಂದಿರತಕ್ಕಂಥ ಪ್ರಶ್ನೆಗಳ ಜೊತೆಗೆ ಈ ಬಾರಿ ಹೇಗೆ ಪ್ರಶ್ನೆಗಳು ಬರ್ಬೋದು ಅಂತಕ್ಕಂಥ ಅಂಶಗಳನ್ನು ಮಾತಾಡ್ತಾ ಹೋಗೋಣ. ಇನ್ನು ಯಾರು ನಮ್ಮ ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮ ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯಲ್ಲಿ ಪಿ ಎಸ್ ಟಿ ಆರ್ಗೆ ಈಗಾಗಲೇ ಆನ್ಲೈನ್ ತರಗತಿಗಳು ಸ್ಟಾರ್ಟ್ ಆಗಿದೆ. ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೋದು. ಅದೇ ರೀತಿಯಾಗಿ G P S T R ಮತ್ತು H S T R social science ಮತ್ತು ಪಿ ಎ ಮೆಥಡ್ ಕ್ಲಾಸಸ್ಗಳು ಸಹ ಸ್ಟಾರ್ಟ್ ಆಗಿದೆ. ಚಾಪ್ಟರ್ ವೈಸ್ ಕ್ಲಾಸಸ್ ಮತ್ತು ಮುಂದಿನ ನೋಟಿಫಿಕೇಷನ್ ಆದ ತಕ್ಷಣ ನಿಮಗೆ ಚಾಪ್ಟರ್ ವೈಸ್ ಅನಾಲಿಸಿಸ್ ಪ್ರಶ್ನೆಗಳನ್ನು ವಿಶ್ಲೇಷಣೆ ಮಾಡೋ ಒಂದು ಕಾರ್ಯವನ್ನು ಸಹ ಮಾಡಿಕೊಡ್ತೇವೆ. ನೆಕ್ಸ್ಟು ಲೈವ್ ಕ್ಲಾಸ್ಗಳು ಸಹ ಅವೈಲೇಬಲ್ ಬರ್ತೇವೆ. ಎಸ್, ಹಾಗಾದರೆ ಫಸ್ಟ್ ನಾವೀಗ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಅಧ್ಯಯನವನ್ನು ಮಾಡುವಾಗ ಯಾವ್ಯಾವ ವಿಧಾನಗಳನ್ನು ಆಧಾರವಿಟ್ಟುಕೊಂಡು ನಾವಿಲ್ಲಿ ಸ್ಟಡಿ ಮಾಡ್ಬೋದು ಅಂತ. ಎಸ್, ಈಗ ಮಗುವಿನ ಅಥವಾ child psychology, psychology and education psychology, ಮಾನವನ ವರ್ತನೆಯನ್ನು ಅಧ್ಯಯನ ಮಾಡ್ತಕ್ಕಂಥದ್ದು ಸೈಕಾಲಜಿ. ಎಜುಕೇಷನ್ ಸೈಕಾಲಜಿ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಮಾನವನ ವರ್ತನೆಯ ಜೊತೆಗೆ ಕಲಿಕೆ ಮತ್ತು ಬೋಧನೆಯ ಪ್ರಕ್ರಿಯೆಗಳನ್ನು ಅಧ್ಯಯನ ಮಾಡ್ತಕ್ಕಂಥದ್ದು, ಲರ್ನಿಂಗ್ ಆ್ಯಂಡ್ ಟೀಚಿಂಗ್ ಪ್ರೋಸೆಸ್ಸನ್ನು ಅಧ್ಯಯನ ಮಾಡ್ತಕ್ಕಂಥದ್ದು ಯಾವುದು ಅಂದರೆ ಇಂಟರ್ ರಿಲೇಷನ್, ಆಂತರಿಕ ಸಂಬಂಧವನ್ನು ಅಧ್ಯಯನ ಮಾಡ್ತಕ್ಕಂಥದ್ದು ಎಜುಕೇಷನ್ ಸೈಕಾಲಜಿ. ನೆಕ್ಸ್ಟ್ ಹಾಗಾದರೆ ಚೈಲ್ಡ್ ಸೈಕಾಲಜಿ ಅಂದರೆ ಮಗು ಜನನದಿಂದ ಪರಿಪಕ್ವತೆ, ಮೆಚುರೇಷನ್ವರೆಗೆ ಅಧ್ಯಯನ ಮಾಡ್ತಕ್ಕಂಥದ್ದು ಸೈಕಾಲಜಿ. ನೋಡಿ, ಹಾಗಾದರೆ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ವ್ಯಾಟ್ಸನ್ ರವರು ಹೇಳುವಂತೆ ಅಥವಾ ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ. ನೋಡಿ, ಜೆ ಬಿ ವ್ಯಾಟ್ಸನ್ ರವರ ಒಂದು ಅಂಶವನ್ನು ಆಧಾರವಿಟ್ಟುಕೊಂಡು ಜೆ ಬಿ ವ್ಯಾಟ್ಸನ್ ಯಾರಪ್ಪ ಅಂದರೆ ಈ ಒಂದು ಜೆ ಬಿ ವ್ಯಾಟ್ಸನ್ ಅಂತಕ್ಕಂಥವ್ರು ಇವರೊಬ್ಬ ವರ್ತನವಾದಿ ಅಂತಕ್ಕಂಥದ್ದು ಗೊತ್ತಿರಬೇಕು, ಬಿಹೇವಿಯರಿಸಮ್ ಅಂತ ಗೊತ್ತಿರಬೇಕು. ಇವರು ಎಲ್ಲಿ ಅವರು ಯು ಎಸ್ ಎ, ಅಮೇರಿಕದವರು ಇವರು ಅಂತ ಗೊತ್ತಿರಬೇಕು ಜೆ ಬಿ ವ್ಯಾಟ್ಸನ್. ನೋಡಿ, ಜೆ ಬಿ ವ್ಯಾಟ್ಸನ್ಗೆ ಸಂಬಂಧಿಸಿದಂಥ ಅಂಶಗಳನ್ನು ನೋಡಬೇಕು ನಾವು. ಫಸ್ಟ್ ಸೈಕಾಲಜಿ ತತ್ವಶಾಸ್ತ್ರದ ಒಂದು ಭಾಗವಾಗಿತ್ತು. ಹಾಗೆ ಅನ್ವಯಿಕ ಮನೋವಿಜ್ಞಾನದ ಒಂದು ಶಾಖೆ ಯಾವುದು ಅಂದರೆ ಈ ಅಪ್ಲೈಡ್ ಸೈಕಾಲಜಿಯ ಒಂದು ಶಾಖೆ ಯಾವುದು ಅಂದರೆ ಎಜುಕೇಷನ್ ಸೈಕಾಲಜಿ. ಈ ಸೈಕಾಲಜಿಯ ಮೂಲ ಏನು ಅಂದರೆ ತತ್ವಶಾಸ್ತ್ರ. ನೋಡಿ, ತತ್ವಶಾಸ್ತ್ರದಿಂದ ಬಂದು ಇದು ಹೇಗೆ ಮನಸ್ಸು, ಆತ್ಮ ಮತ್ತು ಈ ವರ್ತನೆ, ಪ್ರಜ್ಞೆ, ವರ್ತನೆಗೆ ಕೊನೆಗೆ ಉಳ್ಕೊಂಡಿದ್ದು ಹೇಗೆ ಅಂತ, the study of ಸೋಲ್ ಇರ್ಬೋದು, the study of mind ಇರ್ಬೋದು. ನೆಕ್ಸ್ಟು ಈ ಕಾನ್ಸಿನೆಸ್ ಅಂತಕ್ಕಂಥದ್ದು, ಈ ಪ್ರಜ್ಞಾವಸ್ಥೆ ಅಂತಕ್ಕಂಥದ್ದೇನಿದೆ, ಈ ಮೂರೂ ಸಹ ಏನಾಯ್ತಾ ಹೋಯಿತು, ಫೇಲ್ ಆಗ್ತಾ ಹೋಯಿತು. ಇವು ಮಾನವನ ದೇಹದಲ್ಲಿ ಎಲ್ಲಿದೆ ಅಂತಕ್ಕಂಥದ್ದು ನಮಗೆ ಗೊತ್ತಾಗಲಿಲ್ಲ, ಹುಡುಕೋದು ನಮ್ಮಲ್ಲಿ ವಿಫಲವಾದರು. ಹಾಗಾಗಿ ಈ ಒಂದು ವುಡ್ವರ್ತ್ರವ್ರು ಹೇಳ್ತಾರೆ, ಯಾರು ಹೇಳ್ತಾರೆ? ವುಡ್ವರ್ತ್ರವ್ರು ಏನು ಹೇಳ್ತಾರೆ?
ಈ ಮನೋವಿಜ್ಞಾನ, ಮನಸ್ಸು ಮತ್ತು ಈ ಒಂದು ಆತ್ಮ ಮತ್ತು ಪ್ರಜ್ಞಾವಸ್ಥೆ ಇವೆಲ್ಲವೂ ಕಳ್ಕೊಂಡು ಅಂತಿಮವಾಗಿ ಇದು ಯಾವುದಕ್ಕೆ ಬಂತು? ವರ್ತನೆಗೆ ಬಂತು. ಯಾವುದು ರೈಟ್ ಆನ್ಸರ್ ಅಂದರೆ ಆಪ್ಷನ್ ತ್ರೀ ವರ್ತನೆ. ಈ ವರ್ತನೆ, ನೀವೇನು ವರ್ತನೆಯನ್ನು ಮಾಡ್ತಿರಲ್ವ, ಆ ವರ್ತನೆಗೆ ಅನುಗುಣವಾಗಿ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಒಂದು ಮಗುವಿನ ವರ್ತನೆಗೆ ಅನುಗುಣವಾಗಿ ಅಧ್ಯಯನ ಮಾಡಬೇಕಾದದ್ದು ಈ ಜೆ ಬಿ ವ್ಯಾಟ್ಸನ್ರವರ ಪ್ರಕಾರ. ಈಗ ಮನೋವಿಜ್ಞಾನ ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಮನೋವಿಜ್ಞಾನದಲ್ಲಿ ನಾವು ಏನನ್ನು ಅಧ್ಯಯನ ಮಾಡ್ತೀವಿ ಅಂದರೆ ಮಗುವಿನ ವರ್ತನೆಯನ್ನು ಅಧ್ಯಯನ ಮಾಡ್ತೀವಿ ಅಂತಕ್ಕಂಥದ್ದು ಗೊತ್ತಿರಬೇಕು. ಅದೇ ರೀತಿಯಾಗಿ ಈ ವರ್ತನಾವಾದಿಗಳಲ್ಲಿ ಈ ಸ್ಕಿನ್ನರ್ ಸಹ ಒಬ್ಬ ವರ್ತನಾವಾದಿ, ಹಾಗೆ ಈ ಪಾವಲೋ ಅವರು ಸಹ ಒಬ್ಬ ವರ್ತನಾವಾದಿ, ಹಾಗೆ ಈ ಗುತ್ರಿ ಅವರು ಸಹ ಒಬ್ಬ ವರ್ತನಾವಾದಿ. ನಿಮಗೆ ವರ್ತನಾವಾದಿಗಳು, ಗೆಸ್ಟಾಲ್ಟ್ ವಾದಿಗಳ ಬಗ್ಗೆ ಚೆನ್ನಾಗಿ ಗೊತ್ತಿರಬೇಕು. ಹಾಗಾಗಿ ಜೆ ಬಿ ವ್ಯಾಟ್ಸನ್ರವರು ಇದಕ್ಕೆ ಆನ್ಸರು ಅಥವಾ ಇವರ ಒಂದು ಹೇಳಿಕೆ ಅಧ್ಯಯನ ಸ್ಟಡಿ ಯಾವ್ದು ಮಾಡುತ್ತೆ ಅಂದರೆ ವರ್ತನೆ ಅಂತ ಗೊತ್ತಿದೆ ನಿಮಗೆ, ವರ್ತನೆ ಅಂತ ಗೊತ್ತಿದೆ. ಯಾಕೆ ಅಂದರೆ ನಿಮಗೆ ವುಡ್ವರ್ತ್ರವರ ಪ್ರಕಾರನೂ ಡೆಫಿನೇಷನ್ಸ್ ಕೇಳ್ಬೋದು. ಮನಸ್ಸು, ಆತ್ಮ ಮತ್ತು ಪ್ರಜ್ಞೆಯನ್ನು ಕಳೆದುಕೊಂಡು ಅಂತಿಮವಾಗಿ ಮನೋವಿಜ್ಞಾನ ವರ್ತನೆ ಅಧ್ಯಯನವಾಗಿದೆ ಅಂತಕ್ಕಂಥ ಒಂದು ಡೆಫಿನೇಷನ್ಸ್ ಅಥವಾ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥವ್ರು ಯಾರು ಅಂದರೆ ವುಡ್ವರ್ತ್ ಅಂತಕ್ಕಂಥದ್ದು ಸಹ ನಿಮಗೆ ಎಕ್ಸಾಮಿನೇಷನಲ್ಲಿ ಪ್ರಶ್ನೆ ಬಂದಿದೆ, ಗೊತ್ತಿರಬೇಕು. ನೆಕ್ಸ್ಟ್ ಫ್ರೆಂಡ್ಸ್, ಅದಾದಮೇಲೆ ನಮಗೆ ಕಾಲ್ಪನಿಕ ಸಾಧನೆಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ವಿಧಾನಕ್ಕೆ ಈಗೆನ್ನುತ್ತಾರೆ. ನೋಡಿ, ಒಂದು ಜನರಲ್ಲಾಗಿ ಒಂದು ಅಪ್ಲೈಡ್ ಕ್ವಶನ್ಸ್ ಕೇಳಿದ್ದಾರೆ. ಏನು ಕೇಳಿದ್ದಾರೆ ಇಲ್ಲಿ ಕ್ವಶನ್ಸು? ಕಾಲ್ಪನಿಕ ಸಾಧನೆಗಳು. ನಿಮ್ಮ ಕಾಲ್ಪನಿಕ ಸಾಧನೆಗಳು ಅಂದರೆ ನಿಮ್ಮ ಕನಸಿನಲ್ಲಿ ಬರ್ತಕ್ಕಂಥ ಕಾಲ್ಪನಿಕ, ಅವು ಶಾಶ್ವತವಾಗಿರ್ತಕ್ಕಂಥವು ಅಲ್ವಾ. ಕಾಲ್ಪನಿಕ ಶಾಸನಗಳ ಮೂಲಕ ನಿರಾಶೆಗೊಂಡ ಅಭಿಲಾಷೆಗಳನ್ನು ತೃಪ್ತಿಪಡಿಸುವ ಸಾಧನೆಗಳ ಮೂಲಕ ವಿಧಾನಕ್ಕೆ ಹೀಗೆನ್ನುತ್ತಾರೆ. ವಾಸ್ತವಿಕತೆಯ ಮರೆಮಾಚುವುದು ಅಂತ, ಹಾಗೆ ಭ್ರಮೆ ಅಂತ, ಹಾಗೆ ಅಭಿನಯಿಸುವುದು ಅಂತ, ಹಾಗೆ ಹಲ್ಲಗಳೆಯುವುದು ಅಂತ. ನಾಟಕ ಇರ್ಬೋದು, ಒಂದು ಅಭಿನಯ ಇರ್ಬೋದು, ಹಾಗೆ ಹಲ್ಲಗಳೆಯೋದು, ಅದನ್ನು ಅಪೋಸ್ ಮಾಡೋದಿರ್ಬೋದು, ಭ್ರಮೆ ಇರ್ಬೋದು, ವಾಸ್ತವಿಕತೆಯನ್ನು ಮರೆ ಮರೆಮಾಚುವುದು. ನೋಡಿ, ಕಾಲ್ಪನಿಕ ಸಾಧನೆ ಕನಸು ಕಾಣುತ್ತೆ, ಆದರೂ ಅದು ವಾಸ್ತವಿಕತೆಯನ್ನು ಮರೆಮಾಚೋದಿಲ್ಲ. ಅದು ಜಸ್ಟು ಈ ಪ್ರಶ್ನೆಗೆ ಒಂದು ಭ್ರಮೆಯಾಗಿ ಉಳ್ಕೊಳತ್ತಷ್ಟೆ. ಅದೇನಾಗಿರುತ್ತೆ, ಒಂದು ಭ್ರಮೆಯಾಗಿ ಅದು ಉಳ್ಕೊಳ್ಳುತ್ತೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಈ ಎರಡನೇ ಪ್ರಶ್ನೆಗೆ ರೈಟ್ ಆನ್ಸರ್ ಯಾವುದು ಅಂದರೆ option B right answer. Yes, ಅದಾದಮೇಲೆ ಚಲಕಗಳನ್ನು, ಚಲಕಗಳು ಅಂದರೆ ವೇರಿಯೇಬಲ್ಸ್ ಅಂತ ಗೊತ್ತಿರಬೇಕು ನಿಮಗೆ. ಈ ಚಲಕಗಳು ಅಥವಾ ವೇರಿಯೇಬಲ್ಸ್ ಅಂತಕ್ಕಂಥದ್ದು ಇಂಡಿಪೆಂಡೆಂಟ್ ಆ್ಯಂಡ್ ಡಿಪೆಂಡಿಂಗ್ ವೇರಿಯೇಬಲ್ಸ್ ಅಂತ ಬರ್ತಾರೆ. ಸ್ವತಂತ್ರ ಚರಾಂಶ ಮತ್ತು ಪರತಂತ್ರ ಚರಾಂಶಗಳು ಅಂತ ನಮಗೆ ಎಕ್ಸ್ಪೆರಿಮೆಂಟಲ್ ಮೆಥಡ್ ಬರುತ್ತೆ. ಈಗೇನು ನಿಮಗೆ ಪ್ರಾಕ್ಕಲ್ಪನೆಗಳು, ಈ ಹೈಪೋಥಿಸಿಸ್ ಎಲ್ಲಿ ಬರುತ್ತೆ ಅಂದರೆ ಎಕ್ಸ್ಪೆರಿಮೆಂಟಲ್ ಮೆಥಡಲ್ಲಿ ಬರುತ್ತೆ. ಹಾಗಾಗಿ ಈ ಪ್ರಾಯೋಗಿಕ ವಿಧಾನದ ಹಂತಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ನೋಡಿ, ಇಲ್ಲಿ ನಿಯಂತ್ರಿಸುವ ಚರಾಂಶಗಳನ್ನು ಅಥವಾ ಚಲಕಗಳನ್ನು ನಿಯಂತ್ರಿಸುವ ಮೂಲಕ ಪ್ರಾಕ್ಕಲ್ಪನೆಯನ್ನು ಪರೀಕ್ಷಿಸುವ ಹಾಗೂ ಮಾಹಿತಿಯನ್ನು ಸಂಗ್ರಹಿಸುವ ವಿಧಾನಕ್ಕೆ ಈ ರೀತಿ ಎನ್ನುವರು. ನೋಡಿ, ಒಂದು ವಸ್ತುನಿಷ್ಠವಾದಂತಹ ಒಂದು ಸೈಕಾಲಜಿಯ ಮೆಥಡ್ ಅಂದರೆ ಈ ಪ್ರಾಯೋಗಿಕ ವಿಧಾನ.
ನೋಡಿ, ಈ ಪ್ರಾಯೋಗಿಕ ವಿಧಾನದಲ್ಲಿ ಹಲವು ಹಂತಗಳು ಬರುತ್ತೆ, ಹಾಗೆ ಪ್ರಾಕ್ಕಲ್ಪನೆಗಳು ಬರುತ್ತೆ, ಹಾಗೆ ಈ ಚರಾಂಶಗಳು ಬರುತ್ತೆ, ಚರಾಂಶಗಳು ಬರ್ತದೆ. ನೋಡಿ, ಈ ಚರಾಂಶಗಳಲ್ಲಿ ನಾವು ಈ ವೇರಿಯಬಲ್ಸ್ ಅಂತ ಕರಿತೀವಿ. ಇದರಲ್ಲಿ ಒಂದು ಇಂಡಿಪೆಂಡೆಂಟ್ ವೇರಿಯಬಲ್ಸ್ ಅಂತ ಬರುತ್ತೆ, ಅನ್ನೊಂದು ಡಿಪೆಂಡಿಂಗ್ ವೇರಿಯಬಲ್ಸ್ ಅಂತ ಬರುತ್ತೆ. ಇಂಡಿಪೆಂಡೆಂಟ್ ಅಂದರೆ ನಿಮಗೆ ಸ್ವತಂತ್ರ ಸ್ವತಂತ್ರ್ಯ ಚರಾಂಶ ಅಂತ. ನೋಡಿ, ಈ ಸ್ವತಂತ್ರ ಚರಾಂಶ ಏನಪ್ಪ ಅಂದರೆ ಒಂದು ಮಗು ಒಂದು ಮಗು ಎಂಟನೇ ತರಗತಿ ಓದ್ತಾ ಇದೆ ಅಂದರೆ ಅದರ ಬುದ್ಧಿಶಕ್ತಿ ಅಂತಕ್ಕಂಥದ್ದೇನಿದೆ, ಇದೊಂದು ಇಂಡಿಪೆಂಡೆಂಟ್ ವೇರಿಯಬಲ್ಸ್, ಇದೊಂದು ಸ್ವತಂತ್ರ ಚರಾಂಶ. ಲೈಕ್ ಹಾಗಾದರೆ ಡಿಪೆಂಡಿಂಗ್ ವೇರಿಯಬಲ್ಸ್ ಅಂತ ನಾವು ನೋಡೋದಾದರೆ ಪರತಂತ್ರ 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 ಚರಾಂಶ. ನೋಡಿ, ಈ ಒಂದು ಮಗುವಿನ ಎಂಟನೇ ತರಗತಿಯ ಮಗುವಿನ ಬುದ್ಧಿಶಕ್ತಿಗೆ ಅನುಗುಣವಾಗಿ ಇದರ ಮೇಲೆ ಡಿಪೆಂಡಿಂಗ್ ಆಗಿ ಆ ಮಗುವಿನ ಒಂದು ಶೈಕ್ಷಣಿಕ ಸಾಧನೆ ಶೈಕ್ಷಣಿಕ ಸಾಧನೆ ಏನಿದೆ ಇದನ್ನು ನಾವು ಪರತಂತ್ರ ಚರಾಂಶ ಅಂತ ಕರಿತೀವಿ. ಡಿಪೆಂಡಿಂಗ್ ಆನ್ ಪರತಂತ್ರ ಚರಾಂಶ ಅಂತ ಕರಿತೀವಿ. ನಿಮಗೆ ಮುಂದುವರೆದು ಕೇಳ್ಬೋದು. ವೇರಿಯಬಲ್ಸಲ್ಲಿರ್ತಕ್ಕಂಥ ವಿಧಗಳಲ್ಲಿ ನಾನು ಎರಡು ಹೇಳಿದ್ದೀನಿ, ಸ್ವತಂತ್ರ ಚರಾಂಶ ಮತ್ತು ಪರತಂತ್ರ ಚರಾಂಶಗಳ ಬಗ್ಗೆ ಕ್ವಶನ್ಸ್ ಬಂದಿದೆ. ಹಾಗೆ ಪ್ರಾಕ್ಕಲ್ಪನೆ ಅಂದರೆ ಏನು ಅಂದರೆ ಒಂದು ಊಹೆ ಅಂತ ಕರಿತೀವಿ. ಹಾಂ, ನಿಮಗೆ ಹೈಪೋಥಿಸಿಸ್ ಅಂದರೆ ಒಂದು ಅಧ್ಯಯನವನ್ನು ಮಾಡೋದಕ್ಕಿಂತ ಮುಂಚೆ ನಾವೊಂದು ಉದ್ದೇಶ, ಒಂದು ಊಹೆಯನ್ನು ಇಟ್ಕೊಳ್ಬೇಕಾಗುತ್ತೆ. ಅದನ್ನು ಫಲಿತಾಂಶವೇನು ಮಾಡುತ್ತೆ, ಡೆಸಲ್ಟೇಷನ್ ವರ್ಕ್ ಮುಗಿದ ಮೇಲೆ, ಸಂಶೋಧನೆ ಮುಗಿದ ಮೇಲೆ ನಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ಪ್ರಾಕ್ಕಲ್ಪನೆ ಅಂದರೆ ಒಂದು ಅಧ್ಯಯನದ ಮುಖ್ಯವಾಗಿ ನಾವು ಆಬ್ಜೆಕ್ಟಿವ್ಸನ್ನು ಏನು ರೆಡಿ ಮಾಡ್ತೀವಿ, ಉದ್ದೇಶಗಳನ್ನು, ಅದು ಸಹ ಆಗ್ಬೋದು. ಹಾಗೆ ಊಹೆ ಅಂತಕ್ಕಂಥದ್ದು ರಿಸಲ್ಟನ್ನು ಕೊನೆಗೆ ತೆಗಿಬೇಕಾಗ್ತದೆ. ನಾವು ಎಕ್ಸ್ಪೆರಿಮೆಂಟಲ್ ಮೆಥಡ್ ಬಗ್ಗೆ ಈಗಾಗಲೇ ತುಂಬ ಮಾತಾಡಿದ್ದೀನಿ ನಾನು ಲಾಸ್ಟ್ ವೀಡಿಯೋಗಳಲ್ಲಿ. ಈಗ ಚರಾಂಶಗಳು ಅಂತ ಎಲ್ಲಿ ಬರುತ್ತೆ ಅಂದರೆ ಎಕ್ಸ್ಪೆರಿಮೆಂಟಲ್ ಮೆಥಡಲ್ಲಿ like this independent variables and depending variables ಬಗ್ಗೆ ನಮಗೀಗ ಮಾಹಿತಿ ಗೊತ್ತಾಯಿತು. ನೆಕ್ಸ್ಟ್ ಇದಾದಮೇಲೆ ವರ್ತನೆಯನ್ನು ಅಧ್ಯಯನ ಮಾಡುವ, ಶೋಧಿಸಿ ಚಿಕಿತ್ಸೆ ಮಾಡುವ ಮನೋವಿಜ್ಞಾನದ ಶಾಖೆ ಈಗೆನ್ನುತ್ತಾರೆ. ನೋಡಿ, ಒಂದು ಕ್ಲಿನಿಕಲ್ ಚಿಕಿತ್ಸಾ ಮಾಡುವಂತಹ ಮನೋವಿಜ್ಞಾನ, ಈಗ ಬ್ರಾಂಚಸ್ ಶಾಖೆಯನ್ನು ನಾವು ಈಗಂತೇವೆ ಅಂತಕ್ಕಂಥದ್ದು. ನೋಡಿ, ಇಲ್ಲಿ ನೈದಾನಿಕ ಮನೋವಿಜ್ಞಾನ ಒಂದು ಡಯಾಗ್ನೋಸ್ಟಿಕ್ಸ್ ಟೆಸ್ಟಿಗೆ ಸಂಬಂಧಿಸಿದಂತೆ ನಾವು ಓದಿದ್ದಾದರೆ ಒಂದು ಡಯಾಗ್ನೋಸ್ಟಿಕ್ ಸೈಕಾಲಜಿಗೆ ಸಂಬಂಧಿಸಿದಂತೆ ನಾವು ನೋಡ್ತಾ ಹೋಗ್ಬೋದು. ಬಾಲ ಮನೋವಿಜ್ಞಾನ ಚೈಲ್ಡ್ ಸೈಕಾಲಜಿ ಇರ್ಬೋದು. ಅಸಾಮಾನ್ಯ ಅಂತಕ್ಕಂಥದ್ದು ಎಕ್ಸೆಪ್ಷನಲ್ ಇದಕ್ಕೆ ಸಂಬಂಧಿಸಿದಂತೆ ಎಜುಕೇಷನ್ ಸೈಕಾಲಜಿಗೆ ಸಂಬಂಧಿಸಿದಂತೆ ನೋಡ್ಬೋದು. ನೋಡಿ, ನಮಗೆ ನೈದಾನಿಕ ಪರೀಕ್ಷೆಯನ್ನು ನೀವು ತರ್ಕೊಳ್ಳಿ. ಇಲ್ಲಿ ನೈದಾನಿಕ ಪರೀಕ್ಷೆ ಅಂದರೆ ಒಬ್ಬ ಮಗುವಿನ ಒಂದು ಪರೀಕ್ಷಾ ಪೂರ್ವವಾಗಿ ಅಥವಾ ಆ ಮಗುವಿನ ಸಮಸ್ಯೆಯನ್ನು ನಾವು ಗುರುತಿಸಬೇಕಾಗುತ್ತೆ. ನೈದಾನಿಕ ಪರೀಕ್ಷೆಯಲ್ಲಿ ಗುರುತಿಸಿ ಅದಕ್ಕೆ ಪರಿಹಾರ ಬೋಧನೆಯನ್ನು ನೀಡಬೇಕಾಗುತ್ತೆ.
ನೋಡಿ, ವರ್ತನೆಯನ್ನು ಅಧ್ಯಯನ ಮಾಡುವ, ಶೋಧಿಸುವ, ಚಿಕಿತ್ಸೆ ಮಾಡುವ, ಅಂದರೆ ಅದನ್ನು ಟೆಸ್ಟ್ ಮಾಡುವಂಥ, ಮೊದಲೇ ಟೆಸ್ಟ್ ಮಾಡುವಂಥ ಮನೋವಿಜ್ಞಾನ ಯಾವುದಾಗಿರುತ್ತಂದರೆ ಈ ಡಯಾಗ್ನಾಸ್ಟಿಕ್ ಸೈಕಾಲಜಿ ಆಗಿರುತ್ತೆ. ಏನಾಗಿರುತ್ತೆ? ನೈದಾನಿಕ ಮನೋವಿಜ್ಞಾನ ಆಗಿರುತ್ತೆ. ಯಾವುದಾಗಿರುತ್ತೆ? ನೈದಾನಿಕ ಮನೋವಿಜ್ಞಾನ ಆಗಿರುತ್ತೆ. ಹಾಗಾದರೆ ಶೈಕ್ಷಣಿಕ ಮನೋವಿಜ್ಞಾನ ಯಾವುದು ಅಂದರೆ ಈ ಒಂದು ನಮ್ಮ ಅನ್ವಯಿಕ ಅನ್ವಯಿಕ ಮನೋವಿಜ್ಞಾನದ ಅನ್ವಯಿಕ ಮನೋವಿಜ್ಞಾನದ ಮನೋವಿಜ್ಞಾನದ ಒಂದು ಶಾಖೆಯಾಗಿರುತ್ತೆ ಅಂತ ನಿಮಗೆ ಗೊತ್ತಿರಬೇಕು. ಲೈಕ್ ಹಾಗಾದರೆ ವರ್ತನೆಯನ್ನು ಅಧ್ಯಯನ ಮಾಡುವ ಮತ್ತು ಶೋಧಿಸಿ ಚಿಕಿತ್ಸೆ ಮಾಡುವಂಥ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂಥ ಅಂಶಗಳು ಇಲ್ಲಿ ನಮಗೆ ಗೊತ್ತಾಯಿತು. ನೈದಾನಿಕ ಮನೋವಿಜ್ಞಾನ ಅಂತ ನಿಮಗೆ ಗೊತ್ತಿರಬೇಕು. ನೆಕ್ಸ್ಟ್ ಅದಾದಮೇಲೆ ಈ ಕೆಳಗಿನ ಪರೀಕ್ಷೆಯು ವ್ಯಕ್ತಿತ್ವದ ಹಲವಾರು ಅಭಿರುಚಿಗಳನ್ನು ಮಾಪನ ಮಾಡುವ, ಅಭಿರುಚಿ ಅಂತಲೂ ಕರಿತೀವಿ ಅಥವಾ ಅಭಿಕ್ಷಮತೆ ಅಂತ ಕರಿತೀವಿ. ಅಭಿಕ್ಷಮತೆ ಅಥವಾ ಈ ಒಂದು ಬೌದ್ಧಿಕ ಬೌದ್ಧಿಕ ಸಾಮರ್ಥ್ಯ, ಈ ಬೌದ್ಧಿಕ ಸಾಮರ್ಥ್ಯಗಳನ್ನು ಅಳತೆ ಮಾಡ್ತಕ್ಕಂಥ ಟೆಸ್ಟು ನಿಮಗೆ ವಿಶೇಷವಾಗಿ ಈ ಡಿ ಎ ಟಿ ಟೆಸ್ಟ್ ಅಂತ ಬರ್ತದೆ. ಏನಂತ ಕರಿತೀವಿ? ಡಿ ಎ ಟಿ ಟೆಸ್ಟ್ ಇರ್ಬೋದು, ಹಾಗೆ ನಿಮಗೆ ಈ ಒಂದು ಟಿ ಎ ಟಿ ಟೆಸ್ಟ್ ಇರ್ಬೋದು, ಟಿ ಎ ಟಿ ಟೆಸ್ಟ್ ಇರ್ಬೋದು, ಹಾಗೆ ಸಿ ಎ ಟಿ ಟೆಸ್ಟ್ ಅಂತಕ್ಕಂಥದ್ದು ಇರ್ಬೋದು. ಒಂದು ಈ ಅಡಾಲ್ಟ್ ವಯಸ್ಕರಿಗೆ, ಇದು ಮಕ್ಕಳಿಗೆ, ಹಾಗೆ ಈ ಅಭಿಕ್ಷಮತೆಗೆ ಸಂಬಂಧಿಸಿದಂಥ ಬೌದ್ಧಿಕ ಸಾಮರ್ಥ್ಯಗಳನ್ನ ಅಧ್ಯಯನ ಮಾಡ್ತಕ್ಕಂಥ ಡಿ ಎ ಟಿ ಟೆಸ್ಟ್ ಅಂತಕ್ಕಂಥದ್ದು ನೀವು ಸೈಕಾಲಜಿಲಿ ಓದಿರ್ತೀರ. ಹ್ಞೂ ಈ ಡಿಫ್ರೆನ್ಷಿಯಲ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತಕ್ಕಂಥದ್ದು ಏನಿರುತ್ತೆ ಇದ್ರ ಬಗ್ಗೆ ನಿಮಗೆ ಗೊತ್ತಿರಬೇಕು. ಈ ಕೆಳಗಿನ ಪರೀಕ್ಷೆಗಳಲ್ಲಿ ವ್ಯಕ್ತಿತ್ವದ ಪರ್ಸನಾಲಿಟಿಗೆ ಸಂಬಂಧಿಸಿದಂಥ ಅಭಿರುಚಿ ಅಥವಾ ಆಪ್ಟಿಟ್ಯೂಡ್, ಹ್ಞೂ ಸಾರಿ ಇಲ್ಲಿ ಆಪ್ಟಿಟ್ಯೂಡ್ ಅಂತ ಏನು ಕರಿತೀವಿ, ಈ ಒಂದು ಡಿಫ್ರೆನ್ಷಿಯಲ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಏನು ಕರಿತೀವಿ, ಈ ಆಪ್ಟಿಟ್ಯೂಡ್ಗೆ ಸಂಬಂಧಿಸಿದಂಥ ಸ್ಟಡಿ ಮಾಡ್ತಕ್ಕಂಥದ್ದು ಅಥವಾ ಅಭಿರುಚಿ ಅಭಿಕ್ಷಮತೆಯ ಮಾಪನವನ್ನು ಮಾಡ್ತಕ್ಕಂಥದ್ದೇ ಈ ಒಂದು ಡಿ ಎ ಟಿ ಟೆಸ್ಟ್. ಹಾಗಾದರೆ ನಾವು ಡಿ ಎ ಟಿ ಅಂದರೆ ಡಿಫ್ರೆನ್ಷಿಯಲ್ ಆಪ್ಟಿಟ್ಯೂಡ್ ಟೆಸ್ಟ್ ಅಂತ ಗೊತ್ತಿರಬೇಕು. ನೋಡಿ, ಒಂದು ಮಗುವಿನ ಈ ಒಂದು ಬೌದ್ಧಿಕ ಸಾಮರ್ಥ್ಯ, ಕಾಗ್ನಿಟಿವ್ ಅಂತ ಏನು ಕರಿತೀರಾ, ಹಾಂ ಈ ಕೆಪಾಸಿಟಿಯನ್ನು ಅಧ್ಯಯನ ಮಾಡ್ತದೆ. ನೋಡಿ, ಹಾಗೆ ಥೆಮ್ಯಾಟಿಕ್ ಅಪ್ರಿಸಿಯೇಷನ್ ಟೆಸ್ಟ್ ಅಂದರೆ ಇದು ಈ ವಯಸ್ಕರಲ್ಲಿ ವಯಸ್ಕರ ಒಂದು ಅಧ್ಯಯನ ಮಾಡೋದಕ್ಕೆ. ಚಿಲ್ಡ್ರನ್ಸ್ ಅಪ್ರಿಸಿಯೇಷನ್ ಟೆಸ್ಟ್ ಅಂದರೆ ಇದು ಮಕ್ಕಳಿಗೆ ಸಂಬಂಧಿಸಿದಂತಹ ಪರೀಕ್ಷೆ ಅಂತಕ್ಕಂಥದ್ದು ಗೊತ್ತಿರಬೇಕು. ಹಾಗೆ ವ್ಯಕ್ತಿತ್ವಕ್ಕೆ ಸಂಬಂಧಿಸಿದಂಥ ಪರೀಕ್ಷೆಗಳಲ್ಲಿ ನಿಮಗೆ ಡಿ ಎ ಟಿ, ಹಾಗೆ ಟಿ ಎ ಟಿ ಮತ್ತು ಸಿ ಎ ಟಿ ಪರೀಕ್ಷೆಗಳ ಬಗ್ಗೆಯೂ ಸಹ ಕೊಡ್ತಾ ಹೋಗ್ಬೋದು. ನೆಕ್ಸ್ಟ್ ಅದಾದಮೇಲೆ ಅಸಾಮಾನ್ಯ ಮಕ್ಕಳು ಅಂದರೆ ನಮಗೆ ನಾರ್ಮಲ್ ಚಿಲ್ಡ್ರನ್ಸ್ ಅಂದರೆ ಸಾಮಾನ್ಯ ಮಕ್ಕಳು, ಎಕ್ಸೆಪ್ಷನಲ್ ಚಿಲ್ಡ್ರನ್ಸ್ ಅಂದರೆ ನಮಗೆ ಅಸಾಮಾನ್ಯ ಅಥವಾ ಅಸಾಧಾರಣ ಅಸಾಧಾರಣ ಮಕ್ಕಳು ಅಂತ ಕರಿತೀವಿ. ಅಸಾಮಾನ್ಯ ಅಥವಾ ಅಸಾಧಾರಣ ಮಕ್ಕಳು ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಇವರಿಗೆ ಎಕ್ಸೆಪ್ಷನಲ್ ಚಿಲ್ಡ್ರನ್ಸ್ ಅಂತ ಕರಿತೀವಿ. ನಾರ್ಮಲ್ ಚಿಲ್ಡ್ರನ್ಸ್ ಅಂದರೆ ಶಾಲೆಯಲ್ಲಿ ಶಾಲೆಯಲ್ಲಿ ಇವರ ಬೌದ್ಧಿಕ ಮತ್ತು ಮಾನಸಿಕ ಸಾಮರ್ಥ್ಯ ಓದಿದ್ದೆಲ್ಲ ಕರೆಕ್ಟಾಗಿ ನಾರ್ಮಲಾಗಿ ಏನು ಕ್ಯಾಚ್ ಮಾಡ್ತಾ ಇರ್ತಾರೆ ಅವರು.
ಹಾಗಾದರೆ ಎಕ್ಸೆಪ್ಷನಲ್ ಚಿಲ್ಡ್ರನ್ಸ್ ಅಂದರೆ ಅಸಾಧಾರಣ ಮಕ್ಕಳು ಅಂದರೆ ಏನಪ್ಪ ಅಂದರೆ, ಒಂದು ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳೋದಾದರೆ ನಾವು ಸಾಮಾನ್ಯ ಮಕ್ಕಳಿಗಿಂತ ಸಾಮಾನ್ಯ ಮಕ್ಕಳಿಗಿಂತ ಇವರ ಬುದ್ಧಿಶಕ್ತಿ ಹೆಚ್ಚಿರ್ಬೋದು ಅಥವಾ ಕಡಿಮೆ ಇರ್ಬೋದು ಕಡಿಮೆ ಇರ್ಬೋದು. ಇವರು ಸ್ಲೋ ಲರ್ನರ್ಸ್ ಇರ್ಬೋದು, ಇವರು ಗಿಫ್ಟೆಡ್ ಚಿಲ್ಡ್ರನ್ಸ್ ಆಗಿರ್ಬೋದು. ಇವ್ರ ನಡುವೆ ಇರೋದು ನಾರ್ಮಲ್ ಮಕ್ಕಳು, ನಾರ್ಮಲ್ ಚಿಲ್ಡ್ರನ್ಸು. ಹೆಚ್ಚು ಮತ್ತು ಕಡಿಮೆ ಇರೋದು ಎಕ್ಸೆಪ್ಷನಲ್, ಅಸಾಧಾರಣ ಮಕ್ಕಳು ಅಂತಕ್ಕಂಥದ್ದು ಗೊತ್ತಿರಬೇಕು. ನೋಡಿ ಇಲ್ಲಿ ಅಸಾಮಾನ್ಯ ಮಕ್ಕಳು, ಹೆಚ್ಚಿನ ಪ್ರತಿಭೆ ಉಳ್ಳ ಮಕ್ಕಳೆಲ್ಲ ಕಡಿಮೆ ಉಳ್ಳವರು ಇರ್ತಾರೆ. ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಕ್ಕಳೆಲ್ಲ ಹೆಚ್ಚಾಗಿದ್ದವರು ಇರ್ತಾರೆ. ಕಲಿಕೆಯಲ್ಲಿ ನ್ಯೂನತೆ ಇರುವ ಮಕ್ಕಳೆಲ್ಲ ಇವರು ಹೆಚ್ಚು ಇರ್ತಾರೆ, ಕಡಿಮೆ ಇರ್ತಾರೆ. ಹೆಚ್ಚು ಪ್ರತಿಭೆಯುಳ್ಳ ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಎರಡೂ ಗುಂಪಿನ ಮಕ್ಕಳು. This is answer. ಯಾವುದು ಅಂದರೆ ಫೋರ್ತ್ ಒನ್ ಏನಿದೆ ಇದು ಸರಿಯಾದ ಉತ್ತರ. ನಾನು ಹೇಳಿದ್ದೀನಿ, ನಾರ್ಮಲ್ ಚಿಲ್ಡ್ರನ್ ಅಂದರೆ ಸಾಮಾನ್ಯ ಮಕ್ಕಳು ಅಂದರೆ ಶಾಲೆಯ ಬೌದ್ಧಿಕ ಮತ್ತು ಸಾಮಾಜಿಕವಾದಂತಹ ಸಾಮರ್ಥ್ಯಗಳು ಒಂದೇ ಆಗಿರುತ್ತೆ. ಆದರೆ ಈ ಎಕ್ಸೆಪ್ಷನಲ್ ಚಿಲ್ಡ್ರನ್, ಅಸಾಧಾರಣ ಅಥವಾ ಅಸಾಮಾನ್ಯ ಮಕ್ಕಳು ಅಂದರೆ ಅವರು ಸಾಮಾನ್ಯ ಮಕ್ಕಳಿಗಿಂತ ಹೆಚ್ಚು ಅಥವಾ ಕಡಿಮೆಯನ್ನು ಏನು ಸಾಮರ್ಥ್ಯಗಳನ್ನು ಹೊಂದಿರತಕ್ಕಂಥ ಮಕ್ಕಳನ್ನು ನಾವು ಎಕ್ಸೆಪ್ಷನಲ್ ಚಿಲ್ಡ್ರನ್ಸ್ ಅಂತ ಕರಿತೀವಿ. ಓಕೆ, ನೋಡಿ, ಇದು ನಮಗೆ ಈ ರೀತಿಯಾದಂಥ ಪ್ರಶ್ನೆಗಳು ಮತ್ತೆ ಕೇಳ್ತಾ ಹೋಗ್ಬೋದು. ನೆಕ್ಸ್ಟ್ ಅದಾದಮೇಲೆ ಮಂದಗತಿಯ ಕಲಿಕಾರ್ಥಿಗಳು. ನಮಗೆ ಈ ಸ್ಲೋ ಲರ್ನರ್ಸ್ ಅಂದರೆ ಯಾರು ಅಂತ ಕೇಳ್ತಾ ಇದ್ರಲ್ಲಿ ಇಲ್ಲಿ ಸ್ಲೋ ಲರ್ನರ್ಸ್ ಅಂದರೆ ಯಾರು, ಅಥವಾ ಇವರ I Q ಎಷ್ಟಿರುತ್ತೆ, ಅರವತ್ತಿರುತ್ತೋ ಎಂಬತ್ತಿರುತ್ತೋ ಅಥವಾ ಅರವತ್ತಕ್ಕಿಂತ ಕಡಿಮೆ ಇರುತ್ತೋ, ಅಥವಾ ನಮಗೆ ಆವ್ರೇಜ್ ಅಂತ ಏನು ಕರಿತೀವಿ, ಸರಾಸರಿ ಸರಾಸರಿ ಅಂತ ಏನು ಕರಿತೀವಿ, ಈ ಸರಾಸರಿಗೆ ಸಂಬಂಧಿಸಿದಂತೆ ಏನೆಲ್ಲ ಕೇಳ್ಬೋದು ಅಂತ ನೋಡೋಣ. ಈಗ ಸಾಮಾನ್ಯ ಬುದ್ಧಿಶಕ್ತಿಯನ್ನು ಹೊಂದಿರುವ ಮಕ್ಕಳು, ಸಾಮಾನ್ಯ ಅಂದರೆ ಅವರೇಜ್ ಇರ್ತಾರೆ. ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರುವ ಮಕ್ಕಳು, ಸರಾಸರಿ ಬುದ್ಧಿಶಕ್ತಿಗಿಂತ ಮೇಲ್ಪಟ್ಟದಲ್ಲಿರುವ ಮಕ್ಕಳು, ಹಾಗೆ ಬುದ್ಧಿಶಕ್ತಿಯಲ್ಲಿ ಹಿಂದುಳಿದ ಮಕ್ಕಳು ಅಂತಿದೆ. ನೋಡಿ, ಸ್ಲೋ ಲರ್ನರ್ಸ್ ಅಂದ ತಕ್ಷಣ ನಾವು ಅವರನ್ನು ಬುದ್ಧಿಶಕ್ತಿಯಲ್ಲಿ ಹಿಂದುಳಿದವರು ಅಂತ ಕರೆಯೋಕ್ಕಾಗಲ್ಲ. ಅಂದರೆ ಅವರಲ್ಲಿ ನಾವು ಯಾವ ರೀತಿ ಪ್ರಶ್ನೆಗಳನ್ನು ಬುದ್ಧಿಶಕ್ತಿಯನ್ನು ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿ ಇರ್ತಕ್ಕಂಥವ್ರು ಏನಿದ್ದಾರೆ ಅವರನ್ನು ನಾವು ಈ ರೀತಿ ಕರಿಬೋದು. ಆಪ್ಷನ್ ಬಿ ಏನಿದೆ, ಸರಾಸರಿ ಬುದ್ಧಿಶಕ್ತಿಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥ ಮಗು ಏನಿದೆ ಅದನ್ನು ನಾವು ಸ್ಲೋ ಲರ್ನರ್ ಅಂತ ಕರಿಬೋದು. ಸರಾಸರಿ ಬುದ್ಧಿಶಕ್ತಿಗಿಂತ ಮೇಲ್ಮಟ್ಟದ್ದಲ್ಲ, ಅವರೇಜಿಗೆ ಸಂಬಂಧಿಸಿದಂಥ ಅಂಶಗಳನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಸರಾಸರಿ ಬುದ್ಧಿಮಟ್ಟಕ್ಕೆ ಸಂಬಂಧಿಸಿದಂತೆ ಏನು ಕೆಳಮಟ್ಟದಲ್ಲಿ ಇರ್ತಾರೆಯಲ್ಲ ಅವರು ಸ್ಲೋ ಲರ್ನರ್ಸ್ ಅಂತ ಕರಿಬೋದು. ಹ್ಮ್? ಸರಾಸರಿ ಅಂದರೆ ನಾವು ಈಗ ನಾವು ಶಕ್ತಿಗಿಂತ ಕೆಳಮಟ್ಟದಲ್ಲಿರ್ತಕ್ಕಂಥವ್ರು, ಸರಾಸರಿ ಅಂದರೆ ಒಂದು ಅವರೇಜ್ ಸ್ಟೂಡೆಂಟ್, ಸಾಮಾನ್ಯ ಮಕ್ಕಳು. ಅದಕ್ಕಿಂತ ಸ್ವಲ್ಪ ಕಡಿಮೆ ಇದ್ದರೆ ನಮಗೆ ಸ್ಲೋ ಲರ್ನರ್ಸ್ ಅಂತ ಕರಿತೀವಿ. ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶವು ಇದಾಗಿದೆ. ಶಾಲೆಯಲ್ಲಿ ಸಾಧಿಸಬೇಕಾದ ಗುರಿಗಳನ್ನು ಸ್ಪಷ್ಟಪಡಿಸುವುದು, ಈಡೇರಿಸಬೇಕಾದ ವಿವಿಧ ಶೈಕ್ಷಣಿಕ ಉದ್ದೇಶಗಳನ್ನು ನಿಗದಿಪಡಿಸುವುದು, ಶೈಕ್ಷಣಿಕ ಉದ್ದೇಶಗಳನ್ನು ಸರಿಯಾಗಿ ವರ್ಗೀಕರಿಸುವುದು, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸುವುದು. ನೋಡಪ್ಪ, ಇಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಅಂದ್ರೇನು?
ಅದು ನಮಗಿಲ್ಲಿ ಮೇಜರಾಗಿ ಬೇಕು. ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಏನು ಅಂತ. ಶೈಕ್ಷಣಿಕ ಮನೋವಿಜ್ಞಾನ ಅಂದರೆ ಕಲಿಕೆ ಮತ್ತು ಈ ಬೋಧನೆಯ ಅಂತರ್ ಸಂಬಂಧಗಳನ್ನು ಅಧ್ಯಯನ ಮಾಡಿ ಮಗುವನ್ನು ಧನಾತ್ಮಕ ವರ್ತನೆಯೆಡೆಗೆ ಕೊಂಡೊಯ್ತಕ್ಕಂಥದ್ದು ಕೆಲಸ ಶಿಕ್ಷಣ ಮತ್ತು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ಮುಖ್ಯ ಅಂಶ. ಶಾಲೆಯ ಸಾಧಿಸಬೇಕಾದ ಗುರಿಯನ್ನು ಸ್ಪಷ್ಟಪಡಿಸುವುದು, ಶಾಲೆ ಅಲ್ಲ. ಈಡೇರಿಸಬೇಕಾದ ವಿವಿಧ ಶೈಕ್ಷಣಿಕ ಉದ್ದೇಶಗಳನ್ನು ನಿಗದಿಪಡಿಸುವುದು, ನಿಗದಿ ಅಲ್ಲ. ಶೈಕ್ಷಣಿಕ ಉದ್ದೇಶಗಳನ್ನು ಸರಿಯಾಗಿ ವರ್ಗೀಕರಿಸುವುದು ಅಲ್ಲ. ಶೈಕ್ಷಣಿಕ ಗುರಿಯನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಯನ್ನು, the process ಅನ್ನು ನೀಡ್ತಕ್ಕಂಥದ್ದೇ ಎಜುಕೇಷನ್ ಸೈಕಾಲಜಿ. ಸೈಕಾಲಜಿ ಡೆಫಿನೇಷನ್ಸ್ ಹೇಳ್ತಾ ಇದೆ learning and teaching interrelation process ಅಂತ. ಯಾವುದು? ಕಲಿಕೆ ಮತ್ತು ಬೋಧನೆಯ ಅಂತರ್ ಸಂಬಂಧವೇ ಶೈಕ್ಷಣಿಕ ಮನೋವಿಜ್ಞಾನ ಸ್ಕಿನ್ನರ್ ಅವರ ಪ್ರಕಾರ. ನೋಡಿ, ಈ ಡೆಫಿನೇಷನ್ಸನ್ನು ನೀವು ನೆನ್ಪಿಟ್ಕೊಂಡಿದ್ರೆ ಈ ಫೋರ್ತ್ ಆಪ್ಷನ್ಸ್ ಏನಿದೆ ಇದು ಸರಿಯಾದ ಉತ್ತರ ಆಗುತ್ತೆ. ಫೋರ್ತ್ ಆಪ್ಷನ್ಸ್ ಏನಿದೆ ಇದು ಸರಿಯಾದ ಉತ್ತರ ಆಗುತ್ತೆ ಸ್ನೇಹಿತರೆ. ಮಗುವಿನ ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಇದಾಗಿದೆ. ಅವನ ಶಿಕ್ಷಕರ ವೃತ್ತಿ ಸಾಮರ್ಥ್ಯ ಅಲ್ಲ, ಲಭ್ಯವಿರುವ ಮಾರ್ಗದರ್ಶನ ಸೇವೆ ಅಲ್ಲ, ಮಗುವಿನ ಸ್ವಂತ ಆಸ್ತಿ ಮತ್ತು ಹೊಣೆಗಾರಿಕೆಗಳು ಅಲ್ಲ, ಮಾನಸಿಕ ಆರೋಗ್ಯ. ನೋಡಿ, ಈಗ ಮೆಂಟಲ್ ಹೆಲ್ತ್ ಬಗ್ಗೆ ಲಾಸ್ಟ್ ಕಾನ್ಸೆಪ್ಟಲ್ಲಿ ನಿಮಗೆ ಫಿಫ್ತ್ ಸಿಕ್ಸ್ ಚಾಪ್ಟರ್ ಒಂದು ಕೇಳಿದ್ದಾನೆ. ಮಗುವಿಗೆ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕವಾದಂತಹ ಭದ್ರತೆ. ನೋಡಿ, ಮಗು ಸಣ್ಣವನಿದ್ದಾಗ ಪರಿಸರ, ಫ್ಯಾಮಿಲಿ, ಕುಟುಂಬ, ಸಮಾಜ ಮತ್ತು ಈ ಒಂದು ಕುಟುಂಬ ಮತ್ತು ತಂದೆ ತಾಯಿಯ ಪ್ರಭಾವಗಳು ಎಷ್ಟರ ಮಟ್ಟಿಗೆ ಆ ಮಗುವಿನ ಮೇಲೆ ಪ್ರಭಾವ ಬೀಳ್ತವೆ ಅಂತಕ್ಕಂಥ ಅಂಶಗಳನ್ನು ಆಧಾರವಿಟ್ಕೊಂಡು ನಾವು ಇದನ್ನು ನೋಡ್ತಾ ಹೋಗ್ಬೋದು. ಆಪ್ಷನ್ ಡಿ ಏನಿದೆ ಇದು ನಮಗೆ ಸರಿಯಾದ ಉತ್ತರ ಸ್ನೇಹಿತರೆ. ಮಗುವಿಗೆ ಆರಂಭಿಕ ವರ್ಷದಲ್ಲಿ ದೊರೆತಂಥ ಒಂದು ಎಮೋಷನಲ್ ಸೇಫ್ಟಿ, ಭದ್ರತೆ ಅಂತಕ್ಕಂಥದ್ದೇನಿದೆ ಅದು ಇದರ ಮೇಲೆ ಪ್ರಭಾವವನ್ನು ಬೀರ್ತದೆ. ಎಸ್, ಅದಾದಮೇಲೆ ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ಅಂದರೆ ಸೆಕೆಂಡ್ರಿ ಪ್ರೌಢಶಾಲೆ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಗೆ ಇರುವ ಪ್ರಮುಖ ಅವಕಾಶವು ಇದಾಗಿದೆ. ನೋಡಿ, ಇಲ್ಲಿ ತ್ವರೆ ಮಾಡುವುದು ಮತ್ತು ವಿಳಂಬ ಮಾಡುವುದು, ತ್ವರೆ ಅಂದರೆ ಅವಸರಕ್ಕೆ, ವಿಭಿನ್ನ ಪಠ್ಯಕ್ರಮಗಳು, ವಿಭಿನ್ನ ದತ್ತ ಕಾರ್ಯಗಳು, ಸಾಮರ್ಥ್ಯ ಆಧಾರಿತ ಗುಂಪು. ನೋಡಿ, ಇಲ್ಲಿ ಒಂದು ಕಾನ್ಸೆಪ್ಟ್, ಸಾಮಾನ್ಯವಾಗಿ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಯ ಇರುವ ಪ್ರಮುಖ ಅವಕಾಶಗಳು ಇದಾಗಿದೆ ಅಂತ.
ತ್ವರೆ ಮಾಡುವುದು ಮತ್ತು ವಿಳಂಬ ಮಾಡುವುದು, ಅವಸರ ಮಾಡ್ತಕ್ಕಂಥದ್ದು ಮತ್ತು ವಿಳಂಬ ಮಾಡ್ತಕ್ಕಂಥದ್ದಲ್ಲ. ವಿಭಿನ್ನತೆಗೆ ವಿಭಿನ್ನ ಪಠ್ಯಕ್ರಮಗಳು ಸಹ ಅವರ ಮಾಧ್ಯಮಿಕ ಹಂತದಲ್ಲಿ ವ್ಯಕ್ತಿ ವಿಭಿನ್ನತೆಗೆ ಕಾರಣ ಆಗಲ್ಲ. ವಿಭಿನ್ನ ದತ್ತಾಂಶಗಳು ಅಲ್ಲ. ಸಾಮರ್ಥ್ಯ ಆಧಾರಿತ ಗುಂಪು ಮಾಡಿದಾಗ ನೋಡಿ, ನಮಗೆ ಸಂಗೀತ, ಕ್ರೀಡೆ, ಶೈಕ್ಷಣಿಕ ಸಾಧನೆ ಈ ವಿಚಾರಗಳಲ್ಲಿ ನಾವು ಈ ಸಾಮರ್ಥ್ಯ ಆಧಾರಿತ ಗುಂಪುಗಳೇನಿದೆ ಇದು ಬಹಳ ಮುಖ್ಯವಾಗಿ ಇಲ್ಲಿ ಕೆಲಸವನ್ನು ಮಾಡ್ತದೆ. ಹಾಗಾಗಿ ಆಪ್ಷನ್ ಡಿ ಏನಿದೆ, ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಆಪ್ಷನ್ ಡಿ ಏನಿದೆ ಇದು ನಮಗೆ ಸರಿಯಾದ ಉತ್ತರ ಆಗ್ತದೆ. ನೆಕ್ಸ್ಟ್ ಉದ್ದೀಪನ, ಸ್ಟಿಮ್ಯುಲಸ್. ಉದ್ದೀಪನವನ್ನು ನಿರಂತರವಾಗಿ ಪ್ರದರ್ಶಿಸುವುದರಿಂದ ಆಗುವ ವರ್ತನೆಯಲ್ಲಿಯ ಬದಲಾವಣೆಗಳನ್ನು ಸ್ಟಿಮ್ಯುಲಸ್ ಅಂಡ್ ರೆಸ್ಪಾನ್ಸ್ ಅಂತ ವರ್ತನೆಯನ್ನು ಈ ಕೆಳಗಿನಂತೆ ಹೆಸರಿಸಲಾಗುವುದು. ಮೆಚುರೇಷನ್ ಪಕ್ವತೆ, ಹಾಗೆ ಈ ಪ್ರತಿಕ್ರಿಯಿಸುವುದು, ಹಾಗೆ ಅನುಬಂಧ ಮತ್ತು ಪುನರ್ಬಲನ. ನೋಡಿ, ಸ್ಕಿನ್ನರ್ ಅವರಲ್ಲಿ ಪುನರ್ಬಲನ ಬರುತ್ತೆ, ಅನುಬಂಧನ ಕಲಿಕೆ ಬರುತ್ತೆ, ಹಾಗೆ ಈ ಒಂದು ಪ್ರತಿಕ್ರಿಯಿಸುವುದು ಬರುತ್ತೆ, ಮೆಚುರೇಷನ್ ಬರುತ್ತೆ. ಇವೆರಡೂ ಅಲ್ಲ ಅಂತ ಗೊತ್ತಾದರೂ ನಿಮ್ಗೆ ಇವೆರಡರಲ್ಲಿ ಕನ್ಫ್ಯೂಸ್ ಆಗ್ಬೋದು, ಪುನರಾವರ್ತನೆ ಮತ್ತು ಅನುಬಂಧ. ಆದರೆ ಉದ್ದೀಪನ ನಿರಂತರವಾಗಿ ಪ್ರದರ್ಶಿಸಿರುವುದರು ಆಗುವ ವರ್ತನೆಯಲ್ಲಾಗುವ ಬದಲಾವಣೆ ಈ ಕೆಳಗಿನವುಗಳಲ್ಲಿ ಯಾವುದು ಹೆಸರಿಸಿ ಅಂತ ಕೊಟ್ಟಾಗ ನೀವು ಈ ಅನುಬಂಧನ ಹಾಕಬೇಕು. ಹ್ಞೂ ಅಪ್ರೆಂಟಿಗೆ ಸಂಬಂಧಿಸಿದಂತೆ ಅನುಬಂಧನೆ ಅಥವಾ ಅಂತಕ್ಕಂಥದ್ದು ಅನುಬಂಧನೆ ಅಂತಕ್ಕಂಥದ್ದನ್ನು ಹಾಕಬೇಕು. ಎಸ್, ಹಾಗಾದರೆ ಈ ಅಂಶ ಆದಮೇಲೆ ನಮಗೆ ಮುಂದಿನ ಒಂದು ಅಧ್ಯಯನ ಯಾವುದು ಅಂದರೆ, ಯಾವ ವಿಧಾನದಲ್ಲಿ ಹಲವು ಮೂಲಗಳಿಂದ, ಬೇರೆ ಬೇರೆ ಮೂಲಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ಮತ್ತು ಅದನ್ನು ವಿಶ್ಲೇಷಿಸುವುದರಿಂದ ವ್ಯಕ್ತಿಯ ಸಮಸ್ಯೆಯನ್ನು, ಪ್ರಾಬ್ಲಮ್ ಆಫ್ the person, ವ್ಯಕ್ತಿಯ ಸಮಸ್ಯೆಯನ್ನು ಅರಿತು ಅವುಗಳಿಗೆ ಪರಿಹಾರ ಕಂಡುಹಿಡಿಯಲಾಗುವುದು. ಅಂತಹ ವಿಧಾನಕ್ಕೆ ಈಗಿನವರು. ನೋಡಿ, ಅವಲೋಕನ ಇದೆ, ಹಾಗೆ ಅಂತರಾವಲೋಕನ ಇದೆ, ಇಂಟ್ರಾಸ್ಪೆಕ್ಷನ್ ಇರ್ಬೋದು, ಅಬ್ಸರ್ವೇಷನ್ ಮೆಥಡ್ ಇರ್ಬೋದು, ಎಕ್ಸ್ಪೆರಿಮೆಂಟಲ್ ಮೆಥಡ್ ಇರ್ಬೋದು, ಈ ಒಂದು ಕೇಸ್ ಸ್ಟಡಿ ಇರ್ಬೋದು, ಕೇಸ್ ಸ್ಟಡಿ ಇರ್ಬೋದು. ನೋಡಿ, ಹಲವು ಮೂಲಗಳಿಂದ ಅಂದ ತಕ್ಷಣ ನಾವು ವ್ಯಕ್ತಿ ಅಧ್ಯಯನ ಅಂತ ಬರಬೇಕು. ಹಲವು ಮೂಲಗಳಿಂದ ಅಂದರೆ ವ್ಯಕ್ತಿ ಅಧ್ಯಯನ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಈ ಕೇಸ್ ಸ್ಟಡಿ ಏನಿದೆ, ಈ ಕೇಸ್ ಸ್ಟಡಿಯ ಮೂಲಕನೂ ಸಹ ನಾವೇನು ಮಾಡ್ಬೋದು, ಇಲ್ಲಿ ಕೊಡ್ ಮಾಡ್ಬೋದು. ಡಿ ಎಫ್ ಡಿ ಬುಕ್ಸ್ ಅವರ ಒಂದು ಕೇಸ್ ಸ್ಟಡಿ ಇದೆ, ಹಲವು ಮೂಲಗಳ ಮೂಲಕ ವ್ಯಕ್ತಿ ಅಧ್ಯಯನವನ್ನು ಮಾಡೋದು. ಇದು ವ್ಯಕ್ತಿನಿಷ್ಠವಾಗಿರ್ತಕ್ಕಂಥ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಒಂದು ವಿಧಾನವಾಗಿದೆ, ಮೆಥಡ್ಸ್ ಆಗಿದೆ ಅಂತಕ್ಕಂಥದ್ದು ನಿಮಗೆ ಗೊತ್ತಿರಬೇಕು. ಎಸ್, ಹಾಗಾದರೆ ಇದೇ ರೀತಿಯಾಗಿ ಮುಂಬರುವ ಪರೀಕ್ಷೆಗಳಿಗೆ ಯಾವೆಲ್ಲ ಪ್ರಶ್ನೆಗಳು ಯಾವ ರೀತಿ ಬರುತ್ತೆ ಅಂತಕ್ಕಂಥದ್ದನ್ನು ನಾವು ಮತ್ತೆ ಅಧ್ಯಯನ ಮಾಡ್ತಕ್ಕೋಣ. ವಿಡಿಯೋ ಇಷ್ಟ ಆಗಿದ್ರೆ ಇತರರಿಗೆ ಪರಿಚಯಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you very much. ಧನ್ಯವಾದಗಳು.